ಬೆಂಗಳೂರಲ್ಲಿ ಗ್ರೇಟರ್ ಯಮಗುಂಡಿಗೆ 15 ದಿನಕ್ಕೊಂದು ಬಲಿಯಾಗ್ತಾ ಇದೆ. ಸೆಪ್ಟೆಂಬರ್ 29ರಂದು ರಸ್ತೆ ಗುಂಡಿಗೆ ಧನುಶ್ರೀ ಬಲಿಯಾಗಿದ್ರು. ಬೂದಿಗೆರೆ ಕ್ರಾಸ್ ಬಳಿ ಸ್ಕೂಟರ್ಗೆ ಟಿಪ್ಪರ್ ಡಿಕ್ಕಿಯಾಗಿತ್ತು. ಅಲ್ಲಿಯೂ ಕೂಡ ರಸ್ತೆ ಗುಂಡಿ ತಪ್ಪಿಸೋದಕ್ಕೆ ಹೋಗಿ ದುರಂತ ನಡೆದಿರೋದು. ಇಲ್ಲಿಯೂ ಕೂಡ ಈ ರಸ್ತೆ ಗುಂಡಿಯಿಂದಾಗಿಯೇ ಒಂದು ಜೀವ ಬಲಿಯಾಗಿರೋದು. ನಿನ್ನೆ ಕೂಡ ಈ ಗುಂಜೂರು ಬಳಿ ರಸ್ತೆ ಗುಂಡಿಯಿಂದ ಅಪಘಾತ ಆಗಿದೆ. ಪ್ರತಿ ಬಾರಿ ರಸ್ತೆ ಗುಂಡಿಗಳಿಂದ ರಸ್ತೆ ಹೊಂಡ ಬಿದ್ದಿರೋದ್ರಿಂದ ತೊಂದರೆ ಆಗ್ತಾ ಇರೋ ಜನರಿಗೆ. ಬೂದಿಗೆರೆ ಕ್ರಾಸ್ ಬಳಿ ಸ್ಕೂಟರ್ಗೆ ಟಿಪ್ಪರ್ ಡಿಕ್ಕಿಯಾಗಿ ಧನುಶ್ರೀ 22 ವರ್ಷ ಇನ್ನು ಬಾಳಿ ಬದುಕಬೇಕು ಜೀವನವನ್ನು.
ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗೆ ಯುವಕನೋರ್ವ ಬಲಿಯಾಗಿರುವಂತಹ ಘಟನೆ ನಡೆದಿದೆ. ನಾನೀಗ ಆ ಘಟನೆ ನಡೆದಂತಹ ಸ್ಥಳದಲ್ಲೇ ಇದ್ದೀನಿ. ನೀವು ದೃಶ್ಯದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇದಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಡ್ರೀಮ್ ಅಕಾಡೆಮಿ. ಇದು ಗುಂಜೂರಿನ ಡ್ರೀಮ್ ಅಕಾಡೆಮಿ. ಈ ಒಂದು ಡ್ರೀಮ್ ಅಕಾಡೆಮಿಯ ಮುಂಭಾಗದ ರಸ್ತೆಯಲ್ಲಿ ನಿನ್ನೆ ಅಪಘಾತ ನಡೆದಿರುವಂಥದ್ದು. ಇದೇ ಒಂದು ಸ್ಕೂಲ್ನ ವಾಹನ ನಿನ್ನೆ ಈ ಭಾಗದಿಂದ ಬರ್ತಾ ಇತ್ತು. ಬರುವಂತ ವೇಳೆಯಲ್ಲಿ ಇಲ್ಲಿರುವಂತಹ ಗುಂಡಿಗಳಿದಾವೆ ನೋಡಿ. ಇದೇ ರಸ್ತೆ ಗುಂಡಿಯಿಂದಾಗಿ ನಿಯಂತ್ರಣ ತಪ್ಪಿದೆ. ತಕ್ಷಣ ನಿಯಂತ್ರಣ ತಪ್ಪಿದ ಕಾರಣಕ್ಕಾಗಿ ಎದುರುಗಡೆಯಿಂದ ಬರ್ತಾ ಇದ್ದಂತಹ ಒಂದು ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಬೈಕ್ನಲ್ಲಿ ಬರ್ತಾ ಇದ್ದ 23 ವರ್ಷದ ನಿರಂಜನ್ ಎಂಬಾತ ಬಲಿಯಾಗಿದ್ದಾನೆ. ಆತ ಕೂಲಿ ಕಾರ್ಮಿಕನಾಗಿದ್ದ. ಈ ಒಂದು ಅಪಘಾತ ನಿನ್ನೆ 3 ಗಂಟೆ ಸುಮಾರಿಗೆ ನಡೆದಿರೋದು. ಸ್ಕೂಲ್ ಮಕ್ಕಳು ಕೂಡ ಆ ಒಂದು ಬಸ್ಸಲ್ಲಿದ್ರು. ಈ ಅಪಘಾತಕ್ಕೆ ಮುಖ್ಯ ಕಾರಣ ಆಗಿರುವಂತಹದ್ದು ಇವೇ ರಸ್ತೆ ಗುಂಡಿಗಳು. ಈ ಗುಂಜೂರು ಹಾಗೆ ಚಿಕ್ಕ ತಿರುಪತಿ ಮುಖ್ಯ ರಸ್ತೆ ಏನಿದೆ ಅದೇ ಮುಖ್ಯ ರಸ್ತೆಯ ಪರಿಸ್ಥಿತಿ ಇದು. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ರಸ್ತೆಯಲ್ಲಿ ಕಿಲೋಮೀಟರ್ ಗಟ್ಟಲೆ ಇದೆ ಪರಿಸ್ಥಿತಿ. ಆಳ ಅಂದ್ರೆ ನಿಮಗೆ ಅದು ಅಳತೆ ಮಾಡೋಕ್ಕಾಗಲ್ಲ ಅಷ್ಟಷ್ಟು 2-3 ಅಡಿ ಗುಂಡಿಗಳು ವಾಹನ ಸವಾರರಿಗೆ ಮೃತ್ಯು ಆಗಿ ಕಾಡ್ತಾ ಇದ್ದಾವೆ. ನಾನು ನಿಮಗೆ ಇಲ್ಲಿ ಗುಂಡಿಗಳನ್ನ ತೋರಿಸ್ತಾ ಹೋಗ್ತೀನಿ. ನಾವು ಲೆಕ್ಕ ಹಾಕೋಕ್ಕೂ ಕೂಡ ಆಗಲ್ಲ ನೋಡಿ. ಇಲ್ಲೊಂದು ಗುಂಡಿ ಇದೆ, ಅಲ್ಲೊಂಚೂರು ಮುಂದೆ ಹೋದ್ರೆ ಇನ್ನೊಂದಿದೆ, ಇನ್ನೊಂದಿದೆ, ಆ ಕಡೆನೂ ಗುಂಡಿ ಇದೆ, ಈ ಕಡೆನೂ ಇದೆ. ಇಲ್ಲಿ ನೋಡಿ, ಈ ಒಂದು ಇಷ್ಟು ಆಳ ಇರೋ ಗುಂಡಿಲಿ ಹೇಗೆ ವಾಹನಗಳು ಬರಬೇಕು ನೀವೇ ಹೇಳಿ. ಬೈಕ್ಗಳೇ ಇಷ್ಟೊಂದು ಕಷ್ಟಪಟ್ಕೊಂಡು, ಕಾರ್ಗಳೇ ಇಷ್ಟು ಕಷ್ಟಪಟ್ಕೊಂಡು ಬರ್ತಾ ಇದ್ರೆ ಇನ್ನು ಬೈಕ್ಗಳು ಯಾವ ರೀತಿ ಬರಬೇಕು ಅನ್ನುವಂಥದ್ದು. ಬೈಕ್ ಸವಾರರು ನಿತ್ಯ ಇದೇ ಒಂದು ರಸ್ತೆಯಲ್ಲಿ ನಿತ್ಯ ಪರದಾಟವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸಾವನ್ನಪ್ಪುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಇದನ್ನ ಸರಿ ಮಾಡುವಂತಹ ಕೆಲಸವನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಏನಿದೆ ಅವರು ಮಾಡ್ತಾ ಇಲ್ಲ. ಇಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳೇನಿದ್ದಾರೆ ಅವರು ಕೂಡ ಮಾಡ್ತಾ ಇಲ್ಲ. ಯಾರು ಇದನ್ನ ಸರಿ ಮಾಡೋದು ಅನ್ನುವಂಥದ್ದು ಇಲ್ಲಿನ ಜನರ ಪ್ರಶ್ನೆ ಆಗಿದೆ. ಸಂಬಂಧಪಟ್ಟ ಹಾಗೆ ಇಲ್ಲಿನ ಜನರು ಸಾಕಷ್ಟು ಬಾರಿ ಆಗ್ರಹವನ್ನ ಮಾಡಿದ್ರು ಕೂಡ ಇಲ್ಲಿನ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಚ್ಚೆತ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇಲ್ಲ. DCM DK Shivakumar ಕೂಡ ರೌಂಡ್ಸ್ ಹಾಕ್ತಾ ಇದ್ದಾರೆ. ಅವ್ರು ಎಲ್ಲಿಗೆ ರೌಂಡ್ಸ್ ಅಂದ್ರೆ ಬೆಂಗಳೂರು ಸಿಟಿ ಮಾತ್ರ ಸುತ್ತಾ ಇದ್ದಾರೆ. ಈ ಭಾಗಕ್ಕೆ ಬಂದು ನೋಡಿದ್ರೆ ನಿಜವಾಗ್ಲೂ ಕೂಡ ಈ ರಸ್ತೆ ವಾಹನ ಸವಾರರ ಪಾಲಿಗೆ ಮೃತ್ಯು ಕೂಪ ಆಗಿರುವಂಥದ್ದು.
ಬೆಂಗಳೂರಲ್ಲಿ ಗ್ರೇಟರ್ ಯಮಗುಂಡಿಗೆ 15 ದಿನಕ್ಕೊಂದು ಬಲಿಯಾಗ್ತಾ ಇದೆ. ಸೆಪ್ಟೆಂಬರ್ 29ರಂದು ರಸ್ತೆ ಗುಂಡಿಗೆ ಧನುಶ್ರೀ ಬಲಿಯಾಗಿದ್ರು. ಬೂದಿಗೆರೆ ಕ್ರಾಸ್ ಬಳಿ ಸ್ಕೂಟರ್ಗೆ ಟಿಪ್ಪರ್ ಡಿಕ್ಕಿಯಾಗಿತ್ತು. ಅಲ್ಲಿಯೂ ಕೂಡ ರಸ್ತೆ ಗುಂಡಿ ತಪ್ಪಿಸೋದಕ್ಕೆ ಹೋಗಿ ದುರಂತ ನಡೆದಿರೋದು. ಇಲ್ಲಿಯೂ ಕೂಡ ಈ ರಸ್ತೆ ಗುಂಡಿಯಿಂದಾಗಿಯೇ ಒಂದು ಜೀವ ಬಲಿಯಾಗಿರೋದು. ನಿನ್ನೆ ಕೂಡ ಈ ಗುಂಜೂರು ಬಳಿ ರಸ್ತೆ ಗುಂಡಿಯಿಂದ ಅಪಘಾತ ಆಗಿದೆ. ಪ್ರತಿ ಬಾರಿ ರಸ್ತೆ ಗುಂಡಿಗಳಿಂದ ರಸ್ತೆ ಹೊಂಡ ಬಿದ್ದಿರೋದ್ರಿಂದ ತೊಂದರೆ ಆಗ್ತಾ ಇರೋ ಜನರಿಗೆ. ಬೂದಿಗೆರೆ ಕ್ರಾಸ್ ಬಳಿ ಸ್ಕೂಟರ್ಗೆ ಟಿಪ್ಪರ್ ಡಿಕ್ಕಿಯಾಗಿ ಧನುಶ್ರೀ 22 ವರ್ಷ ಇನ್ನು ಬಾಳಿ ಬದುಕಬೇಕು ಜೀವನವನ್ನು.
ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗೆ ಯುವಕನೋರ್ವ ಬಲಿಯಾಗಿರುವಂತಹ ಘಟನೆ ನಡೆದಿದೆ. ನಾನೀಗ ಆ ಘಟನೆ ನಡೆದಂತಹ ಸ್ಥಳದಲ್ಲೇ ಇದ್ದೀನಿ. ನೀವು ದೃಶ್ಯದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇದಿಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಡ್ರೀಮ್ ಅಕಾಡೆಮಿ. ಇದು ಗುಂಜೂರಿನ ಡ್ರೀಮ್ ಅಕಾಡೆಮಿ. ಈ ಒಂದು ಡ್ರೀಮ್ ಅಕಾಡೆಮಿಯ ಮುಂಭಾಗದ ರಸ್ತೆಯಲ್ಲಿ ನಿನ್ನೆ ಅಪಘಾತ ನಡೆದಿರುವಂಥದ್ದು. ಇದೇ ಒಂದು ಸ್ಕೂಲ್ನ ವಾಹನ ನಿನ್ನೆ ಈ ಭಾಗದಿಂದ ಬರ್ತಾ ಇತ್ತು. ಬರುವಂತ ವೇಳೆಯಲ್ಲಿ ಇಲ್ಲಿರುವಂತಹ ಗುಂಡಿಗಳಿದಾವೆ ನೋಡಿ. ಇದೇ ರಸ್ತೆ ಗುಂಡಿಯಿಂದಾಗಿ ನಿಯಂತ್ರಣ ತಪ್ಪಿದೆ. ತಕ್ಷಣ ನಿಯಂತ್ರಣ ತಪ್ಪಿದ ಕಾರಣಕ್ಕಾಗಿ ಎದುರುಗಡೆಯಿಂದ ಬರ್ತಾ ಇದ್ದಂತಹ ಒಂದು ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಬೈಕ್ನಲ್ಲಿ ಬರ್ತಾ ಇದ್ದ 23 ವರ್ಷದ ನಿರಂಜನ್ ಎಂಬಾತ ಬಲಿಯಾಗಿದ್ದಾನೆ. ಆತ ಕೂಲಿ ಕಾರ್ಮಿಕನಾಗಿದ್ದ. ಈ ಒಂದು ಅಪಘಾತ ನಿನ್ನೆ 3 ಗಂಟೆ ಸುಮಾರಿಗೆ ನಡೆದಿರೋದು. ಸ್ಕೂಲ್ ಮಕ್ಕಳು ಕೂಡ ಆ ಒಂದು ಬಸ್ಸಲ್ಲಿದ್ರು. ಈ ಅಪಘಾತಕ್ಕೆ ಮುಖ್ಯ ಕಾರಣ ಆಗಿರುವಂತಹದ್ದು ಇವೇ ರಸ್ತೆ ಗುಂಡಿಗಳು. ಈ ಗುಂಜೂರು ಹಾಗೆ ಚಿಕ್ಕ ತಿರುಪತಿ ಮುಖ್ಯ ರಸ್ತೆ ಏನಿದೆ ಅದೇ ಮುಖ್ಯ ರಸ್ತೆಯ ಪರಿಸ್ಥಿತಿ ಇದು. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ರಸ್ತೆಯಲ್ಲಿ ಕಿಲೋಮೀಟರ್ ಗಟ್ಟಲೆ ಇದೆ ಪರಿಸ್ಥಿತಿ. ಆಳ ಅಂದ್ರೆ ನಿಮಗೆ ಅದು ಅಳತೆ ಮಾಡೋಕ್ಕಾಗಲ್ಲ ಅಷ್ಟಷ್ಟು 2-3 ಅಡಿ ಗುಂಡಿಗಳು ವಾಹನ ಸವಾರರಿಗೆ ಮೃತ್ಯು ಆಗಿ ಕಾಡ್ತಾ ಇದ್ದಾವೆ. ನಾನು ನಿಮಗೆ ಇಲ್ಲಿ ಗುಂಡಿಗಳನ್ನ ತೋರಿಸ್ತಾ ಹೋಗ್ತೀನಿ. ನಾವು ಲೆಕ್ಕ ಹಾಕೋಕ್ಕೂ ಕೂಡ ಆಗಲ್ಲ ನೋಡಿ. ಇಲ್ಲಿ ಇಲ್ಲೊಂದು ಗುಂಡಿ ಇದೆ, ಅಲ್ಲೊಂಚೂರು ಮುಂದೆ ಹೋದ್ರೆ ಇನ್ನೊಂದಿದೆ, ಇನ್ನೊಂದಿದೆ, ಆ ಕಡೆನೂ ಗುಂಡಿ ಇದೆ, ಈ ಕಡೆನೂ ಇದೆ. ಇಲ್ಲಿ ನೋಡಿ, ಈ ಒಂದು ಇಷ್ಟು ಆಳ ಇರೋ ಗುಂಡಿಲಿ ಹೇಗೆ ವಾಹನಗಳು ಬರಬೇಕು ನೀವೇ ಹೇಳಿ. ಬೈಕ್ಗಳೇ ಇಷ್ಟೊಂದು ಕಷ್ಟಪಟ್ಕೊಂಡು, ಕಾರ್ಗಳೇ ಇಷ್ಟು ಕಷ್ಟಪಟ್ಕೊಂಡು ಬರ್ತಾ ಇದ್ರೆ ಇನ್ನು ಬೈಕ್ಗಳು ಯಾವ ರೀತಿ ಬರಬೇಕು ಅನ್ನುವಂಥದ್ದು. ಬೈಕ್ ಸವಾರರು ನಿತ್ಯ ಇದೇ ಒಂದು ರಸ್ತೆಯಲ್ಲಿ ನಿತ್ಯ ಪರದಾಟವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸಾವನ್ನಪ್ಪುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಇದನ್ನ ಸರಿ ಮಾಡುವಂತಹ ಕೆಲಸವನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಏನಿದೆ ಅವರು ಮಾಡ್ತಾ ಇಲ್ಲ. ಇಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳೇನಿದ್ದಾರೆ ಅವರು ಕೂಡ ಮಾಡ್ತಾ ಇಲ್ಲ. ಯಾರು ಇದನ್ನ ಸರಿ ಮಾಡೋದು ಅನ್ನುವಂಥದ್ದು ಇಲ್ಲಿನ ಜನರ ಪ್ರಶ್ನೆ ಆಗಿದೆ. ಸಂಬಂಧಪಟ್ಟ ಹಾಗೆ ಇಲ್ಲಿನ ಜನರು ಸಾಕಷ್ಟು ಬಾರಿ ಆಗ್ರಹವನ್ನ ಮಾಡಿದ್ರು ಕೂಡ ಇಲ್ಲಿನ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಚ್ಚೆತ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇಲ್ಲ. DCM DK Shivakumar ಕೂಡ ರೌಂಡ್ಸ್ ಹಾಕ್ತಾ ಇದ್ದಾರೆ. ಅವ್ರು ಎಲ್ಲಿಗೆ ರೌಂಡ್ಸ್ ಅಂದ್ರೆ ಬೆಂಗಳೂರು ಸಿಟಿ ಮಾತ್ರ ಸುತ್ತಾ ಇದ್ದಾರೆ. ಈ ಭಾಗಕ್ಕೆ ಬಂದು ನೋಡಿದ್ರೆ ನಿಜವಾಗ್ಲೂ ಕೂಡ ಈ ರಸ್ತೆ ವಾಹನ ಸವಾರರ ಪಾಲಿಗೆ ಮೃತ್ಯು ಕೂಪ ಆಗಿರುವಂಥದ್ದು.
ಬೆಂಗಳೂರಲ್ಲಿ ಗ್ರೇಟರ್ ಯಮಗುಂಡಿಗೆ 15 ದಿನಕ್ಕೊಂದು ಬಲಿಯಾಗ್ತಾ ಇದೆ. ಸೆಪ್ಟೆಂಬರ್ 29ರಂದು ರಸ್ತೆ ಗುಂಡಿಗೆ ಧನುಶ್ರೀ ಬಲಿಯಾಗಿದ್ರು. ಬೂದಿಗೆರೆ ಕ್ರಾಸ್ ಬಳಿ ಸ್ಕೂಟರ್ಗೆ ಟಿಪ್ಪರ್ ಡಿಕ್ಕಿಯಾಗಿತ್ತು. ಅಲ್ಲಿಯೂ ಕೂಡ ರಸ್ತೆ ಗುಂಡಿ ತಪ್ಪಿಸೋದಕ್ಕೆ ಹೋಗಿ ದುರಂತ ನಡೆದಿರೋದು. ಇಲ್ಲಿಯೂ ಕೂಡ ಈ ರಸ್ತೆ ಗುಂಡಿಯಿಂದಾಗಿಯೇ ಒಂದು ಜೀವ ಬಲಿಯಾಗಿರೋದು. ನಿನ್ನೆ ಕೂಡ ಈ ಗುಂಜೂರು ಬಳಿ ರಸ್ತೆ ಗುಂಡಿಯಿಂದ ಅಪಘಾತ ಆಗಿದೆ. ಪ್ರತಿ ಬಾರಿ ರಸ್ತೆ ಗುಂಡಿಗಳಿಂದ ರಸ್ತೆ ಹೊಂಡ ಬಿದ್ದಿರೋದ್ರಿಂದ ತೊಂದರೆ ಆಗ್ತಾ ಇರೋ ಜನರಿಗೆ. ಬೂದಿಗೆರೆ ಕ್ರಾಸ್ ಬಳಿ ಸ್ಕೂಟರ್ಗೆ ಟಿಪ್ಪರ್ ಡಿಕ್ಕಿಯಾಗಿ ಧನುಶ್ರೀ 22 ವರ್ಷ ಇನ್ನು ಬಾಳಿ ಬದುಕಬೇಕು ಜೀವನವನ್ನು.
ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗೆ ಯುವಕನೋರ್ವ ಬಲಿಯಾಗಿರುವಂತಹ ಘಟನೆ ನಡೆದಿದೆ. ನಾನೀಗ ಆ ಘಟನೆ ನಡೆದಂತಹ ಸ್ಥಳದಲ್ಲೇ ಇದ್ದೀನಿ. ನೀವು ದೃಶ್ಯದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇದಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಡ್ರೀಮ್ ಅಕಾಡೆಮಿ. ಇದು ಗುಂಜೂರಿನ ಡ್ರೀಮ್ ಅಕಾಡೆಮಿ. ಈ ಒಂದು ಡ್ರೀಮ್ ಅಕಾಡೆಮಿಯ ಮುಂಭಾಗದ ರಸ್ತೆಯಲ್ಲಿ ನಿನ್ನೆ ಅಪಘಾತ ನಡೆದಿರುವಂಥದ್ದು. ಇದೇ ಒಂದು ಸ್ಕೂಲ್ನ ವಾಹನ ನಿನ್ನೆ ಈ ಭಾಗದಿಂದ ಬರ್ತಾ ಇತ್ತು. ಬರುವಂತ ವೇಳೆಯಲ್ಲಿ ಇಲ್ಲಿರುವಂತಹ ಗುಂಡಿಗಳಿದಾವೆ ನೋಡಿ. ಇದೇ ರಸ್ತೆ ಗುಂಡಿಯಿಂದಾಗಿ ನಿಯಂತ್ರಣ ತಪ್ಪಿದೆ. ತಕ್ಷಣ ನಿಯಂತ್ರಣ ತಪ್ಪಿದ ಕಾರಣಕ್ಕಾಗಿ ಎದುರುಗಡೆಯಿಂದ ಬರ್ತಾ ಇದ್ದಂತಹ ಒಂದು ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಬೈಕ್ನಲ್ಲಿ ಬರ್ತಾ ಇದ್ದ 23 ವರ್ಷದ ನಿರಂಜನ್ ಎಂಬಾತ ಬಲಿಯಾಗಿದ್ದಾನೆ. ಆತ ಕೂಲಿ ಕಾರ್ಮಿಕನಾಗಿದ್ದ. ಈ ಒಂದು ಅಪಘಾತ ನಿನ್ನೆ 3 ಗಂಟೆ ಸುಮಾರಿಗೆ ನಡೆದಿರೋದು. ಸ್ಕೂಲ್ ಮಕ್ಕಳು ಕೂಡ ಆ ಒಂದು ಬಸ್ಸಲ್ಲಿದ್ರು. ಈ ಅಪಘಾತಕ್ಕೆ ಮುಖ್ಯ ಕಾರಣ ಆಗಿರುವಂತಹದ್ದು ಇವೇ ರಸ್ತೆ ಗುಂಡಿಗಳು. ಈ ಗುಂಜೂರು ಹಾಗೆ ಚಿಕ್ಕ ತಿರುಪತಿ ಮುಖ್ಯ ರಸ್ತೆ ಏನಿದೆ, ಅದೇ ಮುಖ್ಯ ರಸ್ತೆಯ ಪರಿಸ್ಥಿತಿ ಇದು. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ರಸ್ತೆಯಲ್ಲಿ ಕಿಲೋಮೀಟರ್ ಗಟ್ಟಲೆ ಇದೆ ಪರಿಸ್ಥಿತಿ. ಆಳ ಅಂದ್ರೆ ನಿಮಗೆ ಅದು ಅಳತೆ ಮಾಡೋಕ್ಕಾಗಲ್ಲ ಅಷ್ಟಷ್ಟು 2-3 ಅಡಿ ಗುಂಡಿಗಳು ವಾಹನ ಸವಾರರಿಗೆ ಮೃತ್ಯು ಆಗಿ ಕಾಡ್ತಾ ಇದ್ದಾವೆ. ನಾನು ನಿಮಗೆ ಇಲ್ಲಿ ಗುಂಡಿಗಳನ್ನ ತೋರಿಸ್ತಾ ಹೋಗ್ತೀನಿ. ನಾವು ಲೆಕ್ಕ ಹಾಕೋಕ್ಕೂ ಕೂಡ ಆಗಲ್ಲ ನೋಡಿ. ಇಲ್ಲಿ ಇಲ್ಲೊಂದು ಗುಂಡಿ ಇದೆ, ಅಲ್ಲೊಂಚೂರು ಮುಂದೆ ಹೋದ್ರೆ ಇನ್ನೊಂದಿದೆ, ಇನ್ನೊಂದಿದೆ, ಆ ಕಡೆನೂ ಗುಂಡಿ ಇದೆ, ಈ ಕಡೆನೂ ಇದೆ. ಇಲ್ಲಿ ನೋಡಿ, ಈ ಒಂದು ಇಷ್ಟು ಆಳ ಇರೋ ಗುಂಡಿಲಿ ಹೇಗೆ ವಾಹನಗಳು ಬರಬೇಕು ನೀವೇ ಹೇಳಿ. ಬೈಕ್ಗಳೇ ಇಷ್ಟೊಂದು ಕಷ್ಟಪಟ್ಕೊಂಡು, ಕಾರ್ಗಳೇ ಇಷ್ಟು ಕಷ್ಟಪಟ್ಕೊಂಡು ಬರ್ತಾ ಇದ್ರೆ ಇನ್ನು ಬೈಕ್ಗಳು ಯಾವ ರೀತಿ ಬರಬೇಕು ಅನ್ನುವಂಥದ್ದು. ಬೈಕ್ ಸವಾರರು ನಿತ್ಯ ಇದೇ ಒಂದು ರಸ್ತೆಯಲ್ಲಿ ನಿತ್ಯ ಪರದಾಟವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸಾವನ್ನಪ್ಪುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಇದನ್ನ ಸರಿ ಮಾಡುವಂತಹ ಕೆಲಸವನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಏನಿದೆ ಅವರು ಮಾಡ್ತಾ ಇಲ್ಲ. ಇಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳೇನಿದ್ದಾರೆ ಅವರು ಕೂಡ ಮಾಡ್ತಾ ಇಲ್ಲ. ಯಾರು ಇದನ್ನ ಸರಿ ಮಾಡೋದು ಅನ್ನುವಂಥದ್ದು ಇಲ್ಲಿನ ಜನರ ಪ್ರಶ್ನೆ ಆಗಿದೆ. ಸಂಬಂಧಪಟ್ಟ ಹಾಗೆ ಇಲ್ಲಿನ ಜನರು ಸಾಕಷ್ಟು ಬಾರಿ ಆಗ್ರಹವನ್ನ ಮಾಡಿದ್ರು ಕೂಡ ಇಲ್ಲಿನ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಚ್ಚೆತ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇಲ್ಲ. DCM DK Shivakumar ಕೂಡ ರೌಂಡ್ಸ್ ಹಾಕ್ತಾ ಇದ್ದಾರೆ. ಅವ್ರು ಎಲ್ಲಿಗೆ ರೌಂಡ್ಸ್ ಅಂದ್ರೆ ಬೆಂಗಳೂರು ಸಿಟಿ ಮಾತ್ರ ಸುತ್ತಾ ಇದ್ದಾರೆ. ಈ ಭಾಗಕ್ಕೆ ಬಂದು ನೋಡಿದ್ರೆ ನಿಜವಾಗ್ಲೂ ಕೂಡ ಈ ರಸ್ತೆ ವಾಹನ ಸವಾರರ ಪಾಲಿಗೆ ಮೃತ್ಯು ಕೂಪ ಆಗಿರುವಂತದ್ದು.